ಬನ್ನಿ ನಾವಾಡುವ, ಬನ್ನಿ ನಾವು ನಲಿಯುವ, ಬನ್ನಿ ಡ್ಯಾನ್ಸ್ ಮಾಡುವ, ಬನ್ನಿ ಇದುವೇ ನಮ್ಮ ದಿನವು ಸೆಲೆಬ್ರೇಟ್ ಮಾಡುವ. ಹೋ ಹೋ ಹೋ, ಈ ದಿನ ಇದು ನಮ್ ದಿನ, ಈ ದಿನ ಇದು ಶುಭ ದಿನ, ಈ ದಿನ ಇದು ನಗು ದಿನ, ಬನ್ನಿ ಇದುವೇ ಜಾಯ್ಫುಲ್ ದಿನವು ವೈಬ್ರೇಟ್ ಮಾಡುವ. ಹೋ ಹೋ ಹೋ, ಹ್ಯಾಪಿ childrensday ನಮಗೆ, ಹ್ಯಾಪಿ childrensday ನಮಗೆ, ಹ್ಯಾಪಿ childrensday ನಮಗೆ, happy children's day, happy children's day ನಮಗೆ, ಹ್ಯಾಪಿ childrensday ನಮಗೆ, ಹ್ಯಾಪಿ childrensday ನಮಗೆ, ಹ್ಯಾಪಿ childrensday.
Drop it. Jam on it.
ಓಹೋ, ನಮ್ದು ಸಣ್ಣ ಕೋಪ, ಆಹಾ ಹಾಕೋದಿಲ್ಲ ಶಾಪ, ಗೊತ್ತೇ ಇಲ್ಲ ನಮ್ಗೆ ದೊಡ್ಡ ಪಾಪ.
ನೀಯಾಲಿಸು ಈ ಮೊರೆಯ.
ನಮ್ಮ ಜಗದ್ಗುರು ಧರ್ಮಾಧ್ಯಕ್ಷರುಗಳು, ಯಾಜಕರು, ಧಾರ್ಮಿಕ ಸಹೋದರ ಸಹೋದರಿಯರು, ನಮ್ಮೆಲ್ಲರಿಗೆ ನಂಬಿಕೆಯ ಬೆಳಕಾಗಲಿ. ಯೇಸುವಿನ ಪ್ರಿಯ ಪ್ರಿಯ ಪತ್ರಿಕೆಗಳಾಗಲೆಂದು ಪ್ರಾರ್ಥಿಸೋಣ.
ಕರುಣಾಕರ ದಯಸಾಗರ, ನೀಯಾಲಿಸು ಈ ಮೊರೆಯ.
ನಮ್ಮ ಸಮಾಜದಲ್ಲಿರುವ ಬಡವರು, ಅಶ್ ಅಶಕ್ತರು, ನಿರಾಸಕ್ತರು ದೇವರ ಕರುಣೆಗೆ ಪಾತ್ರರಾಗಿ ಉತ್ತಮ ಜೀವನ ನಡೆಸಲು ಬೇಕಾದ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಸೌಲಭ್ಯಗಳನ್ನು ಪಡೆಯಲು ಪಡೆಯಲಿ ಎಂದು ಪ್ರಾರ್ಥಿಸೋಣ.
ಕರುಣಾಕರ ದಯಸಾಗರ, ನೀಯಾಲಿಸು ಈ ಮೊರೆಯ.
ನಮ್ಮ ತಂದೆ ತಾಯಿಯರಿಗೆ ಮತ್ತು ಶಿಕ್ಷಕರಿಗೆ ದೈವಿ ವರಗಳನ್ನು ಸುರಿಸಿರಿ. ಅವರು ಮಾಡುವ ತ್ಯಾಗಕ್ಕೆ ಪ್ರತಿಫಲ ದೊರೆಯಲಿ. ತಮ್ಮ ಮಕ್ಕಳನ್ನು, ವಿದ್ಯಾರ್ಥಿಗಳನ್ನು ಸಹನೆ, ಜ್ಞಾನ ಮತ್ತು ಪ್ರೀತಿಯಿಂದ ಬೆಳೆಸುವ ಶಕ್ತಿಯನ್ನು ಕರುಣಿಸಿರಿ ಎಂದು ಪ್ರಾರ್ಥಿಸೋಣ.
ಕರುಣಾಕರ ದಯಸಾಗರ, ನೀಯಾಲಿಸು ಈ ಮೊರೆಯ.
ನಮ್ಮ ವಿಚಾರಣೆಯ ಗುರುಗಳಾದ ವಂದನೀಯ ಸಂತೋಷ್ ಕುಮಾರ್, ಎಲ್ಲ ಕನ್ಯಾ ಭಗಿನಿಯರು ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ತಾವು ತೋರಿಸುವ ಆಸಕ್ತಿಗೆ ದೇವರು ಅವರನ್ನು ಹರಸಲಿ. ಅವರಿಗೆ ಬೇಕಾದ ಆರೋಗ್ಯ, ಮನಃಶಾಂತಿ ಮತ್ತು ಸೇವಾ ಜೀವನದಲ್ಲಿ ತೃಪ್ತಿಯನ್ನು ಪಡೆಯುವಂತಾಗಲಿ ಎಂದು ಪ್ರಾರ್ಥಿಸೋಣ.
ಕರುಣಾಕರ ದಯಸಾಗರ, ನೀಯಾಲಿಸು ಈ ಮೊರೆಯ.
ನಮ್ಮ ವಿಚಾರಣೆಯಲ್ಲಿ ನಮ್ಮ ಉತ್ತಮ ಭವಿಷ್ಯಕ್ಕಾಗಿ ತಮ್ಮ ಪಾತ್ರ ವಹಿಸುವ ನಮ್ಮ ಜ್ಞಾನ ತಂದೆ ತಾಯಿಯರಿಗಾಗಿ, ನೆರೆಹೊರೆಯವರಿಗಾಗಿ, ಯುವಕರಿಗಾಗಿ, ಸ್ನೇಹಿತರಿಗಾಗಿ, ಸಹಪಾಠಿಗಳಿಗಾಗಿ ಪ್ರಾರ್ಥಿಸೋಣ. ಮಕ್ಕಳಂತೆ ಸರಳವಾಗಿ ಪ್ರೀತಿಯಿಂದ ನಮ್ಮೊಂದಿಗೆ ಬೆರೆತು ನಮ್ಮನ್ನು ಹುರಿದುಂಬಿಸುವ ಇವರೆಲ್ಲರೂ ದೇವರ ವರದಾನಗಳನ್ನು ಪಡೆಯಲಿ ಎಂದು ಪ್ರಾರ್ಥಿಸೋಣ.
ಮಕ್ಕಳ, ಹ್ಯಾಪಿ childrensday ನಿಮಗೆ.
Happy Children's Day ನಿಮಗೆ, Happy Children's Day ನಿಮಗೆ, Happy Children's Day ನಿಮಗೆ, Happy Children's Day, Happy Children's Day ನಿಮಗೆ, Happy Children's Day ನಿಮಗೆ, Happy Children's Day ನಿಮಗೆ, Happy Children's Day.